ಮೊದಲಿಗೆ ಓಂಕಾರ ಉಚ್ಚಾರಣೆ. ಕೈಗಳನ್ನು ಬದಿಗಿಟ್ಟು ಉಸಿರು ತಗೊಳ್ತಾ ತಗೊಳ್ತಾ ಕೈ ಮೇಲೆತ್ತ ಓಂಕಾರ ಉಚ್ಚಾರಣೆ ಮಾಡ್ತಾ ಹೋಗೋದು. ಓ ಇದು 4 ಸಲ ಮಾಡ್ತಾ ಹೋಗೋದು. ಕೈಗಳು ಮೇಲೆತ್ತಿದಾಗ ಉಸಿರು ಒಳಗೆ ಒನ್ ಇನ್ಹೇಲ್,
ಒಂದು ನಿಮಿಷ.
ಇನ್ಹೇಲ್. ಇದು ಕೈ ಮೇಲೆ ಮಾಡಿದಾಗ ಉಸಿರು ಒಳಗಡೆ ತುಂಬುತ್ತಾ ಹೋಗೋದು, ಕೈ ಕೆಳಗೆ ಬಂದಾಗ ಉಸಿರನ್ನು ಹೊರಗಡೆ ಮಾಡ್ತಾ ಹೋಗೋದು. ಇನ್ಹೇಲ್, ಎಷ್ಟು ಸಾಧ್ಯದ ಅಷ್ಟು ನಿಧಾನವಾಗಿ ಮಾಡ್ತಾ ಹೋಗೋದು. ಎಕ್ಸೇಲ್. ಇದನ್ನು anti clockwise one inhale, exhale. ಇದನ್ನು 4ರಿಂದ 5 ಸಲ ಮಾಡ್ತಾ ಹೋಗೋದು. ಎರಡನೇದ್ದು, ಕೈಗಳನ್ನು ಭುಜಕ್ಕೆ ಸಮಾಂತರವಾಗಿಟ್ಟುಕೊಂಡು ದೀರ್ಘವಾಗಿ ಉಸಿರನ್ನು ಒಳಗಡೆ ತುಂಬುತ್ತಾ ಉಸಿರನ್ನು ಹೊರಗಡೆ ಹಾಕ್ತಾ ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್, ಇನ್ಹೇಲ್. ಇದೊಂದು ನಾಲ್ಕು ಸಲದವರೆಗೆ ಮಾಡ್ತಾ ಹೋಗೋದು. ಇದನ್ನು ಪುನರಾವೃತ್ತಿ. ಎಲ್ಲ ಆಸನಗಳು ಬಲಗಡೆಯಿಂದ ಪ್ರಾರಂಭವಾಗ್ತವೆ. ಈಗ ಬಲಗೈ ಮೇಲೆತ್ತಿ 1 inhale, exhale, inhale, exhale, 1 inhale, exhale, inhale, exhale. ಇದು 4ರಿಂದ 5 ಸಲದವರೆಗೆ ಮಾಡ್ತಾ ಹೋಗೋದು. ಈಗ ಕುತ್ತಿಗೆ ಅಭ್ಯಾಸ. ನಿಧಾನವಾಗಿ ಕ್ಲಾಕ್ ವೈಸ್ ಹಿಂದೆ ಬಾಗಿದಾಗ ಉಸಿರನ್ನು ಒಳಗಡೆ ತುಂಬಿಕೊಳ್ತಾ ಹೋಗೋದು, ಮುಂದೆ ಬಂದಾಗ ಉಸಿರನ್ನು ಹೊರಗಡೆ ಹಾಕೋದು. ಇದು ನಿಧಾನವಾಗಿ ಶಾಂತ ಚಿತ್ತವಾಗಿ ನಾವು ಮಾಡ್ತಾ ಹೋದಾಗ ನಮ್ಮ ಶರೀರದ ಸರ್ವಾಂಗಗಳಿಗೆ ಪರಿಣಾಮವನ್ನು ಉಂಟು ಮಾಡ್ತದೆ. ಮನಸ್ಸಿಗೆ ಸಮಾಧಾನವಾಗ್ತದೆ, ಕುತ್ತಿಗೆ ಸಬಲಗೊಳ್ಳುತ್ತದೆ. ಇದು ಕುತ್ತಿಗೆ ಅಭ್ಯಾಸ. ಇದರಲ್ಲೇ ನಿಂತುಕೊಂಡು ಸ್ವಲ್ಪ ನಿಧಾನವಾಗಿ ಸೊಂಟಕ್ಕೆ ಎಕ್ಸಸೈಸ್ ಮಾಡ್ಕೊಳ್ಳೋದಕ್ಕಾಗಿ clockwise, anti clockwise slow ಆಗಿ ಈ ಥರ ಮಾಡ್ತಾ ಹೋಗೋದು. ಇದಾದ ಬಳಿಕ ಮೊಣಕಾಲಿನ ಅಭ್ಯಾಸ ನಿಧಾನವಾಗಿ ನಾವು ಮಾಡ್ತಾ ಹೋಗೋದು. ಎಷ್ಟು ಸಾಧ್ಯದೋ ಅಷ್ಟು ನಿಧಾನವಾಗಿ ನಾವು ಮಾಡೋದು. ಇನ್ನು ಮುಂದಿನ ಅಭ್ಯಾಸ ಸೊಂಟಕ್ಕೆ ಸಡಿಲಗೊಳಿಸುವುದಕ್ಕಾಗಿ, ಸ್ಲೀಪ್ ಡಿಸ್ಕಸ್ ಮತ್ತು ರಕ್ತ ಸಂಚಾರ ಆಗುವುದಕ್ಕಾಗಿ ಉಸಿರು ಒಳಗಡೆ ತಗೊಳ್ತಾ ತಗೊಳ್ತಾ ಹಿಂದೆ ಬಾಗೋದು, ಮತ್ತೆ ನಿಧಾನವಾಗಿ ಹಿಂದೆ ಬರೋದು. ಇನ್ಹೇಲ್, ಎಕ್ಸೇಲ್. ಇದರಲ್ಲಿ ನಮ್ಮ ಅಶುದ್ಧ ಹವೆಯೆಲ್ಲ ಹೊರ ಹೋಗುವುದಕ್ಕಾಗಿ ಮತ್ತು ಬೆನ್ನು ಕಡಿಮೆ ಆಗೋದಕ್ಕಾಗಿ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಇವು ಇಷ್ಟು ನಿಂತುಕೊಂಡು ಮಾಡುವ ಆಸನಗಳು. ನಾವು ಇದರಲ್ಲೇ ನಿಂತಲ್ಲೇ inhale, exhale, inhale, exhale, inhale, exhale. ಆ ಬಳಿಕ ನಿಂತಲ್ಲೇ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಇಷ್ಟು ಸರಳವಾಗಿ ನಿಂತುಕೊಂಡು ಮಾಡುವ ಆಸನಗಳನ್ನು ಮೊದಲಿಗೆ ಮಾಡಿಕೊಂಡು ಈಗ ಕುಳಿತು ಮಾಡುವ ಆಸನಗಳನ್ನು ನಾವು ಮಾಡೋದು. ಈಗ ಪವನ ಮುಕ್ತಾಸನ ಭಾಗ 1 ಪಾದಗಳ ಅಭ್ಯಾಸ ಮೊದಲಿಗೆ 4 ಸಲ ಮಾಡ್ತಾ ಹೋಗೋದು. ಇದು ಕಾಲಿನ ಬೆರಳಿನಿಂದ ಹಿಡಿದುಕೊಂಡು ತಲೆವರೆಗೆ ಸರ್ವಾಂಗಗಳಿಗೆ ಎಕ್ಸಸೈಸ್ ಆಗ್ತದೆ. ಜಾಯಿಂಟ್ ಪೇನ್ ತೊಂದರೆ ಕಡಿಮೆ ಮಾಡ್ತದೆ ಮತ್ತು ಫ್ಲೆಕ್ಸಿಬಲ್ ಹೆಚ್ಚು ಮಾಡ್ತದೆ. ಶರೀರಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ. ಎಲ್ಲ ತೊಂದರೆಗಳಿಂದ ಮುಕ್ತ ಮಾಡ್ತದೆ. ಮನಸ್ಸಿಗೆ ಆನಂದದಾಯಕವಾಗ್ತದೆ. ಮೊದಲನೇದ್ದು ಇದು. ಎರಡನೇದ್ದು ಪಾದಗಳನ್ನು ಮುಂದೆಯಿಂದ ಮಾಡ್ತಾ ಹೋಗೋದು. ನಿಧಾನವಾಗಿ ಎಷ್ಟು ಸಾಧ್ಯದ ಅಷ್ಟೊತ್ತು ಸ್ವಲ್ಪ ಹೊತ್ತು ಮಾಡೋದು, ನಿಲ್ಲೋದು. ಇದನ್ನು 4 ಸಲ ಮಾಡ್ತಾ ಹೋಗೋದು. ಆ ಬಳಿಕ ಇದನ್ನು clock wise, anti clock wise ಆಗಿ ನಿಧಾನವಾಗಿ ನಾವು ಗೋಲಾಕಾರವಾಗಿ ತಿರುಗ್ತಾ ಹೋಗೋದು. ಇದರಿಂದ ಪೂರಾ ಬ್ಲಡ್ ಸರ್ಕ್ಯುಲೇಷನ್ ನಮ್ಮ ಕಾಲಿನ ತುಂಬ ರಕ್ತ ಸಂಚಾರವಾಗ್ತಿದೆ ಮತ್ತು ಜಾಯಿಂಟ್ ಪೇನ್ಗಳ ತೊಂದರೆ ನಿವಾರಣೆ ಮಾಡ್ತದೆ. ಇದನ್ನು ಸೇಮ್ ಪೋರ್ಷನ್ದಲ್ಲಿ ಕಾಲುಗಳನ್ನು ನಿಧಾನವಾಗಿ Clock wise anti clock wise ಆಗಿ ಮಾಡ್ತಾ ಹೋಗೋದು. ಎಲ್ಲ ಆಸನಗಳು ಬಲಗಡೆಯಿಂದ ಪ್ರಾರಂಭವಾಗ್ತವೆ, ಪ್ರಾಣಾಯಾಮಗಳೆಲ್ಲ ಎಡಗಡೆಯಿಂದ ಪ್ರಾರಂಭವಾಗ್ತವೆ. ಈಗ ಎಡಗಾಲಿನ ಮೊಣಕಾಲಿನ ಮೇಲೆ ಪಾದವನ್ನಿಟ್ಟು ಇದನ್ನು ನಾಲ್ಕು ನಾಲ್ಕು ಸಲವರೆಗೆ ಗೋಲಾಕಾರವಾಗಿ ಈ ಥರ ಮಾಡ್ತಾ ಹೋಗೋದು. ಎಷ್ಟು ಸಾಧ್ಯದ ಅಷ್ಟು ನಿಧಾನವಾಗಿ ವಿಸ್ತಾರವಾಗಿ ಬಿಗ್ ಸರ್ಕಲ್ ಮಾಡ್ತಾ ಹೋಗೋದು ಇದನ್ನು. ಇದಾದ ಬಳಿಕ ಪಾದಗಳ ಅಭ್ಯಾಸ. ನಮಗೆ ಇದರಲ್ಲಿ ಏನಾದರೂ ಸೊಂಟದ ನೋವು ಅನಿಸ್ತು ಅಂತಂದರೆ ಇದನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಆ ಬಳಿಕ ಇದನ್ನು ಸರಳವಾಗಿ ನಾವು ಮಾಡ್ತಾ ಹೋಗೋದು. ಇದು ಪಾದಗಳ ಅಭ್ಯಾಸ clock wise anti clock wise ನಾಲ್ಕು ನಾಲ್ಕು ಸಲ. ಆ ಬಳಿಕ ಮೊಣಕಾಲುಗಳಿಗೆ ನೋವುಗಳು ನಿವಾರಣೆ ಆಗೋದಕ್ಕಾಗಿ, ಮೊಣಕಾಲು ಮಜಬೂತಕ್ಕಾಗಿ ಇದು clock wise anti clock wise ನಾಲ್ಕು ನಾಲ್ಕು ಸಲ ಇದನ್ನು ಮಾಡ್ತಾ ಹೋಗೋದು. ಈ ಪವನ ಮುಕ್ತಾಸನ ಭಾಗ ನಮ್ಮ ಶರೀರವನ್ನು ಸಶಕ್ತಗೊಳಿಸ್ತದೆ, ನರನಾಡಿಗಳಲ್ಲಿರುವ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತದೆ ಮತ್ತು ಮುಂದಿನ ಎಲ್ಲ ಆಸನಗಳನ್ನು ಮಾಡಲಿಕ್ಕೆ ಶರೀರವನ್ನು ತಯಾರಿ ಮಾಡ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಇದು ಅರ್ಧ ಬಟರ್ಫ್ಲೈ, ನಿಧಾನವಾಗಿ 1 2. ಇದು 4 ಸಲ ಮೊದಲು ನಿಧಾನವಾಗಿ ಮಾಡಿ ಸ್ವಲ್ಪ ಹೆಚ್ಚು ಸ್ಪೀಡ್ ಮಾಡ್ತಾ ಹೋಗೋದು. ಇದಾದ ತಕ್ಷಣ ಮತ್ತೆ ಇದರಲ್ಲೇ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸನ್ನು ಮಾಡ್ತಾ ಹೋಗೋದು. ಇದು ಒಂದೊಂದು ಪಾದಗಳಿಂದ ಅರ್ಧ ಬಟರ್ಫ್ಲೈ ಆದರೆ ಇದು ಪೂರ್ಣ ಬಟರ್ಫ್ಲೈ. ಇದು ನಾಲ್ಕು ನಾಲ್ಕು ಸಲವರೆಗೆ ಮಾಡ್ತಾ ಹೋಗೋದು. 1 2 3 4. ಇದರಲ್ಲಿ ಕೈಗಳನ್ನಿಟ್ಟು 1 2 3 4. ಮೂರನೇದ್ದು 1 2 3 4. ನಮಗೆ ಶಕ್ತಿಗೆ ಅನುಗುಣವಾಗಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಡ್ತಾ ಹೋಗೋದು. 1 2 3 4. ಇದು ಆದ ತಕ್ಷಣ ಕಾಲುಗಳನ್ನು ಅಗಲ ಮಾಡಿ ಮೇರುದಂಡಾಸನ, ಬೆನ್ನಿಗೆ ಭಾಳ ಉತ್ತಮವಾಗಿರುವಂಥದ್ದು. 1 2 3 4. ಸ್ವಲ್ಪ ಆ ಬಳಿಕ ವೇಗವಾಗಿ ನಾವು ಮಾಡ್ಕೊಳ್ಬೋದು. ಮೊದಲಿಗೆ ನಿಧಾನ ಮಾಡಿಕೊಂಡು ಆ ಬಳಿಕ ಹೆಚ್ಚು ವೇಗವಾಗಿ ನಾವು ಮಾಡ್ತಾ ಹೋಗೋದು. ಕುಳಿತಲ್ಲೇ 1 ಇನ್ಹೇಲ್, exhale, inhale, exhale. ಇದನ್ನು ಆದ ಬಳಿಕ ಕುಂತಲ್ಲೇ 1, ಎಷ್ಟು ಸಾಧ್ಯ ಆಗ್ತದೆ ಅಷ್ಟೇ ಸ್ವಲ್ಪ ಸ್ವಲ್ಪ ಮಾಡ್ತಾ ಹೋಗೋದು. ಬೆನ್ನು ನೋವು ಅನಿಸ್ತಂದ್ರೆ ನಾವು ಮುಂದೆ ಬಾಗಿ ಮಾಡ್ತಾ ಇರುವಂಥದ್ದು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಹೋಗೋದು. ಆ ಬಳಿಕ ಕಾಲುಗಳು ಉದ್ದಾದರೆ ಚಾಚಿ ಕೊಡ್ಬೋದು ಅಥವಾ ಮಡಿಸಾದರೆ ಕೊಟ್ಕೊಂಡು 1 2 3 4, ಇದು 4 ಸಲ. 1 2 3 4, clockwise anti clockwise 1 2 3 4. ಇದಾದ ತಕ್ಷಣ 1 ಇನ್ಹೇಲ್, ನಿಧಾನವಾಗಿ ಹಿಂದೆ ಕೈಗಳನ್ನು ತಗೊಂಡೋಗಿ ಉಸಿರನ್ನು ಒಳಗಡೆ ತುಂಬಿಕೊಂಡು ಸ್ವಲ್ಪ ಹೊತ್ತು ನಿಲ್ಲಿಸೋದು. 2 ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಇದರಲ್ಲಿ ಕೈ ಮೇಲೆ ಹೋದಾಗ ಉಸಿರು ಒಳಗೆ, ಕೈ ಹೊರಗೆ ಕೆಳಗೆ ಬಂದಾಗ ಉಸಿರು ಹೊರಗೆ. Big circle clockwise anti clockwise ಅನ್ನು ಮಾಡ್ತಾ ಹೋಗೋದು. ಭುಜಗಳಿಗೆ ಬಲ ಬರ್ತದೆ, ಕೈಗಳ ಸಮಸ್ಯೆಗಳನ್ನು ನಿವಾರಿಸ್ತದೆ. ಕೈಗಳನ್ನು ಬದಿಗಿಟ್ಟು 1 inhale, exhale, inhale, exhale, anti clockwise, inhale, exhale, inhale, exhale. ಇದಾದ ಬಳಿಕ ಕುಳಿತುಕೊಂಡಲ್ಲೇ ನಾವು ಈ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ಕೈಗಳ ಒಂದು ಉತ್ತಮ ಎಕ್ಸಸೈಸ್ ಆಗ್ತದೆ, ಬಾಹು ನೋವುಗಳು ಕಡಿಮೆ ಮಾಡ್ತದೆ, ನರನಾಡಿಗಳ ಸಮಸ್ಯೆಗಳನ್ನು ನಿವಾರಿಸ್ತದೆ. 1 inhale, exhale, inhale, exhale, inhale, exhale, inhale, exhale, inhale, exhale. ಇಷ್ಟು ನಾವು ಇದು ಭುಜಕ್ಕೆ ಸಂಬಂಧಪಟ್ಟಂಥದ್ದು. ಆ ಬಳಿಕ ಭುಜಗಳಿಗೆ ಈ ಥರ clock wise, anti clock wise. ಇನ್ನು ಕುತ್ತಿಗೆ ಅಭ್ಯಾಸ. Inhale, exhale, inhale, exhale. ಆ ಬಳಿಕ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಇದನ್ನು ಬಲಗಡೆ ಸೈಡ್ ಒಳ್ಳೆ ನೋಡೋದು. Inhale, exhale, inhale, exhale, clockwise, anti clockwise, inhale. ಹಿಂದೆ ಹೋದಾಗ ಉಸಿರು ಒಳಗಡೆ ತುಂಬಿಕೊಳ್ಳೋದು, ಮುಂದೆ ಬಂದಾಗ ಉಸಿರನ್ನು ಹೊರಗಡೆ ಹಾಕ್ತಾ ಹೋಗ್ತಾ ಮಾಡ್ತಾ ಹೋಗೋದು.
ಇಷ್ಟು ಈ ಅಭ್ಯಾಸ ಪವನ ಮುಕ್ತಾಸನ ಭಾಗ 1. 1 2 3 4 5 6 7 8. 1 2 3 4 5 6. ಇಷ್ಟು ಪವನ ಮುಕ್ತಾಸನ ಭಾಗ 1 ನಾವು ಆಸನಗಳನ್ನು ಸರಳವಾಗಿ ನಾವು ಮಾಡಿಕೊಳ್ಳೋಕ್ಕೆ ಸಾಧ್ಯ ಇದೆ. ಇನ್ನು ಮೇಲೆ ಈಗ ಕುಳಿತುಕೊಂಡಲ್ಲೇ 1 inhale, exhale, inhale, exhale, relax.
number ತೋರ್ಸಲ್ಲ.
ಇದನ್ನು ಸಾಧ್ಯ ಇದ್ದಷ್ಟು ಕುಳಿತುಕೊಂಡು ಈ ರೀತಿಯಾಗಿ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಮಾಡೋದ್ರಿಂದ ನಮ್ಮ ಹೊಟ್ಟೆ ಸ್ಥೂಲತೆ ಕಡಿಮೆ ಮಾಡ್ತದೆ, ಗ್ಯಾಸ್ ಟ್ರಬಲ್ ಕಡಿಮೆ ಮಾಡ್ತದೆ, ಸೊಂಟದ ಭಾಗವನ್ನು ಫ್ಲೆಕ್ಸಿಬಲ್ ಹೆಚ್ಚು ಮಾಡ್ತದೆ. ಆದಷ್ಟು ಮುಂದೆ ಬಾಗಿದಾಗ ಉಸಿರು ಹೊರಗೆ, ಹಿಂದೆ ಬಾಗಿದಾಗ ಉಸಿರು ಒಳಗೆ ತಗೊಳ್ತಾ ಮಾಡ್ತಾ ಹೋಗೋದು. ಈಗ 1 ಇನ್ಹೇಲ್. ಸ್ವಲ್ಪ ಈ ರೀತಿಯಾಗಿ ಮಾಡೋದ್ರಿಂದ ಸೊಂಟದ ಭಾಗದಲ್ಲಿ ಮೂಮೆಂಟ್ ಆಗ್ತದೆ ಮತ್ತು ಭುಜಗಳಿಗೆ ಬಲ ಬರ್ತದೆ, ಶರೀರ ಫ್ಲೆಕ್ಸಿಬಲ್ ಹೆಚ್ಚಾಗ್ತದೆ. 2 ಎಕ್ಸೇಲ್, 3 ಇನ್ಹೇಲ್. ಈಗ ನಿಧಾನವಾಗಿ ಕೈಗಳನ್ನು ನಾವು ಕುತ್ತಿಗೆ ಹಿಂದೆ ಕಟ್ಟಿಕೊಂಡು 1 2 ಇನ್ಹೇಲ್, ಎಕ್ಸೇಲ್. ಇಷ್ಟು ನಾವು ಆಸನಗಳನ್ನು ಮಾಡ್ತಾ ಹೋಗೋದು. ಇದರಲ್ಲೇ 1 ಇನ್ಹೇಲ್. ಸ್ವಲ್ಪ ಹೊತ್ತು ಈ ರೀತಿಯಾಗಿ ಕೈಯನ್ನು ಎಳೆದ್ರಿಂದ ಹೊಟ್ಟೆ ಭಾಗ ಒಳಗೆ ಸ್ಟ್ರೆಚಿಂಗ್ ಆಗ್ತದೆ. ರಿಲ್ಯಾಕ್ಸ್. ಇದರಲ್ಲೇ 1 2 3 4 ಬಾಜು ಎಲ್ಲ ಸ್ಟ್ರೆಚಿಂಗ್ ಮಾಡ್ತದೆ. 5 ರಿಲ್ಯಾಕ್ಸ್. ಇಷ್ಟು ಯೋಗಾಸನಗಳು. ಆ ಬಳಿಕ 1 2 3 4 5 6 7 8. 1 2 3 4. 1 inhale, 2 exhale. ಇದು 4 ಸಲ. 1 ಇನ್ಹೇಲ್, 2 ಎಕ್ಸೇಲ್. ಹೃದಯವನ್ನು ಸಬಲಗೊಳಿಸ್ತದೆ, ಅಸ್ತಮ ಕಡಿಮೆ ಮಾಡ್ತದೆ, ಎದೆ ಭಾಗ ವಿಸ್ತಾರಗೊಳ್ಳುತ್ತದೆ ಮತ್ತು ಶರೀರ ಸಂಪೂರ್ಣ ರಿಲ್ಯಾಕ್ಸ್ ಆಗ್ತದೆ. Exhale, inhale, exhale, ಇಷ್ಟು ಆಸನಗಳಾದ ತಕ್ಷಣ ಶವಾಸನ ನಾವು ಮಾಡೋದು. ಶವಾಸನ ಮಾಡಿ ಪ್ರಾಣಾಯಾಮಗಳನ್ನು ಮಾಡ್ತಾ ಹೋಗೋದು. ಶವಾಸನದಲ್ಲಿ ಅನೇಕ ಪ್ರಕಾರಗಳಿವೆ. ನಾವು ಮೊದಲಿಗೆ ಆರಾಮಾಗಿ ಈ ಥರ ಮಲಗಿಕೊಂಡು ಎಲ್ಲ ಶರೀರದ ಭಾಗಗಳನ್ನು ನೋಡ್ತಾ ಹೋಗೋದು ಸೂಕ್ಷ್ಮವಾಗಿ. ಕಾಲಿನ ಬೆರಳು, 5 ಬೆರಳು, ಮುಂಗಾಲು, ಮೊಣಕಾಲು, ಪಾದ, ಮೊಣಕಾಲು, ತೊಡೆ, ಎಡಗಾಲಿನ ಮೊಣಕಾಲು, ಮುಂಗಾಲು, ಪಿಂಡಲಿ, ಏಡಿ ಮತ್ತು ಪಾದ, 5 ಬೆರಳು, ಮೊಣಕಾಲು, ತೊಡೆ, ಬೆನ್ನಿನ ನರ, ಸ್ನಾಯು, ಬಲಭುಜ, ಕೈಗಳ ಬಲಭುಜ, ಮೊಣಕೈ, ಮುಂಗೈ, 5 ಬೆರಳುಗಳು. ಅದೇ ಥರವಾಗಿ ನಿಧಾನವಾಗಿ ಹೇಗೆ ಮಾಡ್ತಾ ಹೋಗ್ತೀವಿ ಹಾಗೆ ವಾಪಸ್ ಬರ್ತಾ ಹೋಗೋದು. ಅದೇ ರೀತಿಯಾಗಿ ಎಡಗೈಯಿಂದ ಮಾಡೋದು. ಕಂಠ, ಹೃದಯ, ಹೃದಯ ಬಡಿತವನ್ನು ವೀಕ್ಷಣೆ ಮಾಡೋದು. ನಾಭಿಸ್ಥಾನ, ಒಳಗಡೆ ಇರುವ ಎಲ್ಲ ಕರಳುಗಳು, ಅಲ್ಲಿರುವ ಸೂಕ್ಷ್ಮ ಭಾಗಗಳನ್ನು ವೀಕ್ಷಣೆ ಮಾಡೋದು. ಹೃದಯ ಭಾಗ, ಕಂಠಸ್ಥಾನ ಮತ್ತು ನಿಧಾನವಾಗಿ ಚಿನ್ನ, ಹಲ್ಲುಗಳು, ಮೂಗು, ಕಣ್ಣು, ಕಿವಿ, ಹಣೆ, ದೀರ್ಘ ಉಸಿರು ಒಳಗೆ, ಉಸಿರು ಹೊರಗೆ ಈ ರೀತಿಯಾಗಿ ಮಾಡ್ತಾ ನಿಧಾನವಾಗಿ ಒಂದು ಕಡೆ ಎಡಗಡೆ ಭುಜ ಮೇಲ್ ಮಾಡಿ ನಿಧಾನವಾಗಿ ಎದ್ದು ಈ ರೀತಿಯಾಗಿ ಕುಳಿತುಕೊಂಡು ಶವಾಸನವನ್ನು ಮುಗಿಸೋದು. ಬಳಿಕ ಇನ್ನು ಮೇಲೆ ಪ್ರಾಣಾಯಾಮಗಳನ್ನು ನಾವು ಮಾಡ್ತೀವಿ. ದೀರ್ಘವಾಗಿ ಉಸಿರಾಟ ಮಾಡ್ತಾ ಹೋಗೋದು. ಕೈಗಳು ಜ್ಞಾನ ಮುದ್ರಾ, ಚಿನ್ಮುದ್ರದಲ್ಲಿ ಇರೋದ್ರಿಂದ ನಮಗೆ ಸಕಾರಾತ್ಮಕ ವಿಚಾರಗಳು ಉತ್ಪನ್ನವಾಗ್ತವೆ, ನಿದ್ರೆ ಚೆನ್ನಾಗಿ ಬರ್ತದೆ, ಮತ್ತು ಉಸಿರಾಟದ ಗತಿ ಸುಗಮವಾಗಿ ಸಾಗ್ತದೆ. ಅನೇಕ ಪ್ರಕಾರದ ಲಾಭಗಳು ಇದರಲ್ಲಿವೆ. ಬಲಗಡೆಯಿಂದ ಮುಚ್ಚಿ ಎಡಗಡೆಯಿಂದ 10 ಸಲ ಇದನ್ನು ಮಾಡ್ತಾ ಹೋಗೋದು. ಉಸಿರು ಒಳಗೆ, ಕೈ ಬಿಡುವಾಗ ಮುಷ್ಟಿ ಮಾಡೋದು. ಇದು 10 ಸಲ, ಬಲಗಡೆಯಿಂದ 10 ಸಲ. ಈ ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋದ್ರಿಂದ ಅಸ್ತಮಾ ತೊಂದರೆ ಕಡಿಮೆ ಮಾಡ್ತದೆ, ಜ್ಞಾನೇಂದ್ರಿಯಗಳು ಶುದ್ಧಿ ಆಗ್ತವೆ, ನಾಭಿಸ್ಥಾನದಿಂದ ಅಶುದ್ಧ ಹವೆಯೆಲ್ಲ ಹೊರ ಹೋಗ್ತದೆ. ಇದು ಮೊದಲನೇ ಪ್ರಕಾರ. ಎರಡನೇ ಪ್ರಕಾರ ಇದರಲ್ಲಿ ಕೈ ಮೇಲೆ ಹೋದಾಗ ಉಸಿರು ಒಳಗೆ, ಕೈ ಕೆಳಗಡೆ ಬಂದಾಗ ಉಸಿರು ಹೊರಗಡೆ ಮತ್ತು ಕೈ ಮುಷ್ಟಿ ಮಾಡಬೇಕು. ಇದನ್ನು 10 ಸಲ ಮಾಡಿದರೆ ಒಂದು ಸಲ ಆಗ್ತದೆ.
ಇದು ಎರಡನೇ ಪ್ರಕಾರ. ಮೂರನೇ ಪ್ರಕಾರ ಕೈಗಳನ್ನು ಮುಂದಿಟ್ಟು ಉಸಿರು ಬಿಡ್ತಾ ಹೋಗೋದು. ಇದು ಮೂರನೇ ಪ್ರಕಾರ. ಇದು ಭಸ್ತ್ರಿಕಾ ಪ್ರಾಣಾಯಾಮ. ಇನ್ನು ಮುಂದೆಂದು ಕಪಾಲಭಾತಿ. ಒಮ್ಮೆ ದೀರ್ಘ ಉಸಿರನ್ನು ಒಳಗಡೆ ತಗೊಂಡು ಒಂದು ಸೆಕೆಂಡಿಗೆ ಒಂದ್ಸಲ ಉಸಿರನ್ನು ಹೊರಗಾಕ್ತಾ ಹೋಗ್ತೀವಿ. ಇದು ಮೊದಲನೇ ಪ್ರಕಾರ. ಇದಕ್ಕೆ ಹೆಚ್ಚು ನಮಗೆ ಪ್ರೆಷರ್ ಒಟ್ಟಿಗೆ ಬೇಕಂದಾಗ ಕೈಗಳನ್ನು ಬದಿಗೆ ಇಟ್ಟು ಬೆರಳುಗಳ ಮೇಲೆ ಪ್ರೆಷರ್ ಹಾಕಿ ಈಗ ಒಮ್ಮೆ ಉಸಿರು ಒಳಗಡೆ ತಗೊಂಡು ತುಂಬಿಕೊಂಡು ಇದು ಎರಡನೇ ಪ್ರಕಾರ. ಮೂರನೇ ಪ್ರಕಾರ ಬೆರಳುಗಳನ್ನು ಮುಂದೆ ಪ್ರೆಷರ್ ಮಾಡಿ ಇದು ಕಪಾಲಭಾತಿ ನಮ್ಮ ಆಂತರಿಕ ಶರೀರವನ್ನು ಶುದ್ಧಿಗೊಳಿಸ್ತದೆ, ಕರುಳುಗಳಿಗೆ ಉತ್ತಮ ಎಕ್ಸರ್ಸೈಸ್ ಆಗ್ತಿದೆ, ಹೊಟ್ಟೆ ಭಾಗದ ಸ್ಥೂಲತೆ ಕಡಿಮೆ ಮಾಡ್ತಿದೆ, ವಾತಪಿತ್ತ ಕಫದೋಷಗಳನ್ನು ನಿವಾರಣೆ ಮಾಡ್ತಿದೆ, ಮುಖದಲ್ಲಿ ಒಂದು ಆಧ್ಯಾತ್ಮಿಕ ತೇಜಸ್ಸನ್ನು ಹೆಚ್ಚು ಮಾಡ್ತಿದೆ. ಇನ್ನು ಮುಂದಿಂದು ಅನುಲೋಮ ವಿಲೋಮ ಪ್ರಾಣಾಯಾಮ. ಎಡಗಡೆಯಿಂದ ಉಸಿರನ್ನು ತುಂಬಿಕೊಂಡು ಇದರಲ್ಲೇ ಬಿಡೋದು, ಮತ್ತೆ ಎಡಗಡೆಯಲ್ಲೇ. ಎಡಗಡೆನೇ ತಗೊಳ್ಳೋದು ಬಿಡೋದು 10 ಸಲ, ಬಲಗಡೆಯಿಂದ ತಗೊಳ್ಳೋದು ಬಿಡೋದು 10 ಸಲ. ಆ ಬಳಿಕ ಎಡಗಡೆಯಿಂದ ತುಂಬಿಕೊಂಡು ಬಲಗಡೆ ಬಿಡೋದು. 5ರಿಂದ 10 ಸಲ ಮಾಡ್ಬೋದು. ಬಲಗಡೆಯಿಂದ ತುಂಬಿಕೊಂಡು ಎಡಗಡೆ ಬಿಡೋದು. ಇದು ಎರಡನೇ ಪ್ರಕಾರ. ಮೂರನೇ ಪ್ರಕಾರ ಎಡಗಡೆಯಿಂದ ಉಸಿರು ತುಂಬಿಕೊಂಡು ನಿಲ್ಲಿಸೋದು ಸ್ವಲ್ಪ ಹೊತ್ತು ಕುಂಭಕ ರೇಚಕ, ಪೂರಕ ಕುಂಭಕ ರೇಚಕ, ಪೂರಕ ಕುಂಭಕ ರೇಚಕ. ಇದು 10 ಸಲ ಮಾಡ್ತಾ ಹೋಗೋದು. ಇನ್ನು ಮುಂದೆ ಗಂಟಲ ತೊಂದರೆ ನಿವಾರಣೆ ಆಗೋದಕ್ಕಾಗಿ, ಧ್ವನಿ ಶುದ್ಧಿಗಾಗಿ ಉಜ್ಜಾಯಿ. ಉಸಿರು ತಗೊಳ್ಳುವಾಗ ಗಂಟಲಲ್ಲಿ ಧ್ವನಿ ಮಾಡೋದು. ಇದು ಒಂದು 5 ಸಲ ಮಾಡ್ಬೋದು. ಆ ಬಳಿಕ ಸ್ವಲ್ಪ ಗಂಟಲ ಮಸಾಜ್ ಈ ಥರ ಮಾಡ್ತಾ ಇರೋದ್ರಿಂದ ಥೈರಾಯ್ಡ್ ತೊಂದರೆ ಕಡಿಮೆ ಮಾಡ್ತಿದೆ, ಧ್ವನಿ ಶುದ್ಧ ಮಾಡ್ತಿದೆ, ಅಸ್ತಮ ತೊಂದರೆ ಕಡಿಮೆ ಮಾಡ್ತದೆ. ಈ ಎರಡು ಹೆಬ್ಬೆರಳುಗಳನ್ನು ಕಿವಿ ಹೊರಗಡೆ ಬಾಜಿಟ್ಟುಕೊಂಡು ಕಣ್ಣುಗಳನ್ನು ಬೆರಳುಗಳ ಮೇಲೆ ಇಟ್ಟು ಉಸಿರು ದೀರ್ಘ ಒಳಗೆ ತುಂಬಿಕೊಂಡು ಉಸಿರು ಬಿಡುವಾಗ ಧ್ವನಿಯನ್ನು ಮಾಡ್ತಾ ಹೋಗೋದು.
ಉಸಿರು ಒಳಗೆ. 5 ಸಲದಿಂದ 10 ಸಲ ಉಚ್ಚಾರಣೆ ಮಾಡಿ ಸ್ವಲ್ಪ ಹೊತ್ತು ಕಣ್ಣುಗಳನ್ನು ಮುಚ್ಚಿಕೊಂಡು ಹಾಗೆ ಕುಳಿತುಕೊಳ್ಳೋದು. ಕಣ್ಣು ನಿಧಾನ ಒಮ್ಮೆ ತೆಗೆದ ತಕ್ಷಣ ಎಲ್ಲ ಸುತ್ತಿದಂತೆ ಚಕ್ರ ಬಂದಂತೆ ಆಗ್ತದೆ. ಅದಕ್ಕಾಗಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಆ ಬಳಿಕ ಕಣ್ಣುಗಳನ್ನು ತೆಗೆಯೋದು. 5 ಸಲದಿಂದ 10 ಸಲ ಮಾಡಿದಾಗ ಒಂದು ಸಲ ಆಗ್ತದೆ. ಈ ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಿಂದ ಇಡೀ ಶರೀರದಲ್ಲಿರುವ ಮಸ್ತಿಷ್ಕದ ಅಂದರೆ ತಲೆಯಲ್ಲಿರುವ ನರನಾಡಿಗಳೆಲ್ಲ ಕಂಪನವಾಗಿ ನಮ್ಮ ಬ್ರೈನ್ ಶಕ್ತಿ ಸಾಮರ್ಥ್ಯಗಳನ್ನು ಹೆಚ್ಚಿಸ್ತದೆ. ಕೊನೆಯದಾಗಿ ಓಂಕಾರ ಧ್ಯಾನ. ದೀರ್ಘವಾಗಿ ಉಸಿರನ್ನು ಒಳಗಡೆ ತುಂಬಿಕೊಂಡು ಓ ತುಟಿ ಮುಚ್ಚಿ ಮಕಾರ ಉಚ್ಚಾರಣೆ ಮಾಡೋದ್ರಿಂದ ಇಡೀ ಶರೀರದ ನರನಾಡಿಗಳೆಲ್ಲ ವೈಬ್ರೇಷನ್ ಆಗ್ತವೆ ಮತ್ತು ಕೋಶ ಪ್ರತಿಯೊಂದು ಶರೀರದ ರೋಮ ರೋಮಗಳಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ. ಅದಕ್ಕಾಗಿ ಇದು ಕೊನೆಯದಾಗಿ ಓಂಕಾರ ಧ್ಯಾನ ಮಾಡಿ ಸ್ವಲ್ಪ ಹೊತ್ತು ಧ್ಯಾನಗಳನ್ನು ಮಾಡಿ ನಾವು ಸರಳವಾಗಿ ಇಷ್ಟು ಆಸನಗಳನ್ನು ಮಾಡ್ಕೊಳ್ಬೋದು. ಇದು ಒಂದು ದಿನ. ಓಂ ಶಾಂತಿ ಶಾಂತಿ ಶಾಂತಿ. ಕೊಂಡು ಇಷ್ಟು ಒಂದು ದಿನದಲ್ಲಿ ಮಾಡ್ತೀವಿ. ಆ ಬಳಿಕ ಇದನ್ನು ಸ್ವಲ್ಪ ಏನು ಮಾಡ್ತಾ ಹೋಗೋದು ಅಂತಂದರೆ ಕೈಗಳಿಗೆ ಎಕ್ಸರ್ಸೈಸ್ ಆಗೋದಕ್ಕಾಗಿ 1 2 3 4 ಇದನ್ನು ಒಂದೊಂದಾಗಿ ನಾವು ಬೆರಳುಗಳನ್ನು ಮಡಿಸ್ತಾ ಹೋಗೋದು. ಸ್ವಲ್ಪ ಮೊದಲಿಗೆ ಮೊದಲಿಗೆ ಇದಾಗ್ತದೆ. ಆ ಬಳಿಕ ಇಷ್ಟು ಕುಳಿತುಕೊಂಡು ದೀರ್ಘವಾಗಿ ಉಸಿರಾಟವನ್ನು ನಾವು ಮಾಡ್ತಾ ಹೋಗೋದು. ಆ ಬಳಿಕ ಕುಳಿತುಕೊಂಡ ಕೈಗಳನ್ನು ಹೊರಭಾಗಿಟ್ಟು ನಿಧಾನವಾಗಿ ಉಸಿರನ್ನು ಒಳಗೆ ತುಂಬುತ್ತಾ ಹೋಗೋದು, ಉಸಿರನ್ನು ಹೊರಗಾಕ್ತಾ ಬರೋದು, ಕೈಗಳನ್ನು ಮೇಲೆತ್ತೋದು, ಉಸಿರನ್ನು ಒಳಗಡೆ ತುಂಬಿಕೋದು, ಕೈಯನ್ನು ಮತ್ತೆ ಕೆಳಗೆ ಬಿಡುವಾಗ ಉಸಿರನ್ನು ಹೊರಗಡೆ ಮಾಡ್ತಾ ಹೋಗೋದು. ಉಸಿರು ಒಳಗೆ, ಉಸಿರು ಹೊರಗೆ. ಇದು ಒಂದು 10 ಸಲ ಮಾಡ್ತಾ ಹೋಗೋದು. ಆ ಬಳಿಕ ಕೈಗಳನ್ನು ಭುಜಕ್ಕೆ ಸಮಾಂತರವಾಗಿಟ್ಟುಕೊಂಡು ನಾವು ಸಾಧ್ಯ ಇದ್ದರೆ ಎರಡು ಪ್ರಕಾರ. ಒಂದನೇದ್ದು ಉಸಿರು ಒಳಗೆ, ಉಸಿರು ಹೊರಗೆ, ಉಸಿರು ಒಳಗೆ, ಉಸಿರು ಹೊರಗೆ. ಮೊಣಕೈಗಳನ್ನು ನೆಲಕಚ್ಚಿ ನಾವು ಮಾಡ್ಲಿಕ್ಕೆ ಬರ್ತದೆ. ಉಸಿರು ಒಳಗೆ, ಉಸಿರು ಹೊರಗೆ, ಉಸಿರು ಒಳಗೆ, ಉಸಿರು ಹೊರಗೆ. ಆ ಬಳಿಕ ಉಸಿರು ಹೊರಗೆ, ಉಸಿರು ಒಳಗೆ, ಉಸಿರು ಹೊರಗೆ, ಉಸಿರು ಒಳಗೆ. ಸಾಧ್ಯ ಇದ್ದಷ್ಟು ನಿಧಾನವಾಗಿ ಇಲ್ಲೇ ಕುಳಿತುಕೊಂಡ ಕಾಲಿನ ನಾವು ಮೋಟಿವೇಟನ್ನು ಮಾಡ್ತಾ ಹೋಗೋದು. ಇದು ಇಷ್ಟು ನಾವು ಕಾಲಿನ ಎಕ್ಸಸೈಸ್ ನಾವು ಮಾಡ್ತೀವಿ. ಆ ಬಳಿಕ ನಿಧಾನವಾಗಿ ನಾವು ಕುಳಿತುಕೊಂಡ ಧ್ಯಾನಗಳಲ್ಲಿ ಧ್ಯಾನ ಮುದ್ರೆ ಇದೊಂದು ಪ್ರಕಾರ ನಾವು ಧ್ಯಾನ ಮಾಡೋಕ್ಕೆ ಬರ್ತದೆ. ಆ ಬಳಿಕ ಕೈಗಳನ್ನು ಈ ಥರ ಕಟ್ಟಿ ನಿಧಾನವಾಗಿ ಇಲ್ಲೇ ಗೋಲಾಕಾರವಾಗಿ ತಿರುತ್ತಾವು. ಇದು ಭುಜಗಳಿಗೆ ಚೆನ್ನಾಗಿ ಎಕ್ಸಸೈಸ್ ಮಾಡ್ತಿದೆ. ಆ ಬಳಿಕ ನಿಧಾನವಾಗಿ ಕೈಗಳನ್ನು ಮೇಲಿಟ್ಟು ಕೇವಲ ಶರೀರದವನ್ನು ಈ ಥರ ಗೋಲಾಕಾರವಾಗಿ ಮಾಡ್ತಾ ಹೋಗೋದು. ಹೊಟ್ಟೆಗೆ ಎಕ್ಸಸೈಸ್ ಆಗ್ತಿದೆ ಮತ್ತು ಗ್ಯಾಸ್ಟ್ರಬಲ್ ಕಡಿಮೆ ಮಾಡ್ತಿದೆ, ಫ್ಲೆಕ್ಸಿಬಲನ್ನು ಹೆಚ್ಚಾಗಿ ಚೆನ್ನಾಗಿ ಮಾಡ್ತದೆ. ಆ ಬಳಿಕ ಏಕಾಗ್ರತೆಗಾಗಿ ಉಸಿರನ್ನು ಒಳಗೆ ತುಂಬುತ್ತಾ ತುಂಬುತ್ತಾ ಕೈಗಳನ್ನು ಮೇಲೆ ಕೂಡಿಸೋದು. ಓಂ ಇಷ್ಟು ನಾವು ಮಾಡೋದು. ಆ ಬಳಿಕ ಸಾಧ್ಯ ಇದ್ದರೆ ನಿಧಾನವಾಗಿ ಇಷ್ಟೇ ನಾವು ಮಲಿಕೊಂಡಾಗ ಬೆನ್ನಿಗೆ ರಿಲ್ಯಾಕ್ಸ್ ಆಗ್ತದೆ. ಇದು ಉಸಿರಾಟ ಮಾಡ್ತಾ ಹೋಗೋದು. ನಿಧಾನವಾಗಿ ಮೇಲೆ ಮತ್ತೆ ಎದ್ದು ಕೊಡೋದು. ಹಿಂದೆ ಮೊಣಕೈಗೆ ಇದಚ್ಚಿ ನಾವು ಮಾಡ್ತಾ ಹೋಗೋದು. ಇದು ನಿಧಾನವಾಗಿ ಎದ್ದು ಕೊಡೋದು. ಇಷ್ಟು ಈ ಎಕ್ಸಸೈಸ್ಗಳನ್ನು ನಾವು ಆ ಬಳಿಕ ಕುಳಿತಲ್ಲೇ ನಿಂತು ಮಾಡಿದ್ವಿ. ಅದನ್ನು ಇದನ್ನು ಕೈ ಗೋಲಾಕಾರವಾಗಿ ತಿರುತ್ತಾ ಹೋಗೋದು. ಕೈ ಮೇಲೆತ್ತಿದಾಗ ಉಸಿರು ಒಳಗೆ, ಕೈ ಕೆಳಗೆ ಬಂದಾಗ ಉಸಿರು ಹೊರಗೆ. ಇದನ್ನು ಈ ಥರ ಸ್ವಲ್ಪ ವೈಬ್ರೇಷನ್ ಈ ಥರ ಮಾಡ್ತಾವನ್ನು ಹೋದಾಗ ಹೆಚ್ಚು ನಮಗೆ ಪರಿಣಾಮವನ್ನು ಉಂಟು ಮಾಡ್ತದೆ.
Inhale, exhale, inhale, exhale, inhale, exhale. ಇಷ್ಟ ನಾವು ಮಾಡ್ತಾ ನಿತ್ಯ ಮಾಡುವ ಸರಳ ಯೋಗ.
ಹಾಂ ಬ್ರೋ, ಇವ್ರದ್ದು ನಿಮ್ಮ ಹೆಸರು?